ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ಪ್ರತಿಯೊಂದು ಮನೇಲೂ ಫಂಕ್ಷನ್ ನಡೆದೇ ನಡೆಯುತ್ತೆ. ಹಂಗಾಗಿ ಆ ಫಂಕ್ಷನ್ನಲ್ಲಿ ಎಲ್ರಿಗೂ ಕೂಡ ಒಳ್ಳೊಳ್ಳೆ ಬಟ್ಟೆ ಹಾಕಬೇಕು, ಒಳ್ಳೊಳ್ಳೆ ಒಡವೆ ಹಾಕಬೇಕು ಅನ್ನೋದೇ ಎಲ್ಲರ ಆಸೆ ಕನಸು ಆಗಿರುತ್ತೆ. ಹಂಗಾಗಿ ಬಂಗಾರದ ರೇಟು ಗಗನಕ್ಕೇರಿರೋದ್ರಿಂದ ಎಲ್ರಿಗೂ ಕೂಡ ಕೈಗೆ ಎಟ್ಕೋದಿಲ್ಲ. ಹಂಗಾಗಿ ಕೈಗೆ ಎಟಕ್ದಿಲ್ದವ್ರು ಏನಪ್ಪ ಮಾಡ್ತಾರೆ ಅಂದರೆ ಒಂದು ಗ್ರಾಮ್ ಗೋಲ್ಡನ್ನು ಆಯ್ಕೆ ಮಾಡ್ತಾರೆ. ಹಂಗಾಗಿ ಅಂಥದ್ದೊಂದು ಅಂಗಡಿನ ನಾನು ನಿಮಗೆ ಪರಿಚಯ ಮಾಡಿಸ್ತೀನಿ. ಅದೆಲ್ಲಿದೆಯಪ್ಪ ಅಂದರೆ ಶಿರಾದ ಜ್ಯೋತಿನಗರದಲ್ಲಿರೋ ಅಮರಾಪುರ ರಸ್ತೆಯಲ್ಲಿರೋ ಯಶ್ ಇಮಿಟೇಟಿವ್ ಜ್ಯುವೆಲ್ರಿ ಅಂತ. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ಹೋಗಿ ನೋಡೋಣ.
ನಾನು ಹೇಳಿದ್ನಲ್ಲ ಅಂಗಡಿ, ಅದು ಬಂದು ಇದೇ ಒನ್ ಗ್ರಾಮ್ ಗೋಲ್ಡ್ ಅಂಗಡಿ. ನಾನು ಮೊದಲು ಇದಕ್ಕಿಂತ ಮುಂಚೆನೇ ಬಂದು ಒಂದು ಸರಿ ಒಡವೆ ತಗೊಂಡೋಗಿದ್ದೆ. ನನಗೆ ತುಂಬ ಇಷ್ಟ ಆಯಿತು, ಹಂಗೆ ಬಾಳಿಕೆ ಕೂಡ ಬಂದಿತ್ತು. ಹಂಗಾಗಿ ಈ ಅಂಗಡಿ ಒಂದು ಸರಿ ಆದರೂ ವೀಡಿಯೋ ಮಾಡಬೇಕು ಅಂತ ಹೇಳಿ ಅವ್ರನ್ನ ಕೇಳಿಕೊಂಡೆ. ಕೇಳ್ಕೊಂಡಾಗ ತುಂಬ ಪ್ರೀತಿಯಿಂದ ಒಪ್ಕೊಂಡು ನಮಗೂ ಕೂಡ ಸಹಕಾರ ಕೊಟ್ಟರು ಅವರು. ಅಂಗಡಿ ಒಳಗಡೆ ಹೋಗಿ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಈ ಅಂಗಡಿನಲ್ಲಿ ಯಾವ ಥರ ಜ್ಯುವೆಲ್ರಿ ಸಿಗ್ತವೆ ಮತ್ತು ಎಷ್ಟು ರೇಟಿಗೆ ಸಿಗ್ತವೆ, ಬಾಡಿಗೆಗೆ ಯಾವ ರೇಟಿಗೆ ಸಿಗ್ತವೆ ಅಂತ ಹೇಳಿ ಅವ್ರನ್ನೇ ಮಾತಾಡಿಸಿ ಅವ್ರನ್ನ ಕೇಳೋದ್ರ ಮುಖಾಂತರ ವಿಷಯ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್.
ಶಿರಾ ಜ್ಯೋತಿನಗರದಲ್ಲಿದೆ ನಮ್ಮ ಅಂಗಡಿ. ಬಂದು ನಮ್ಮ ಅಂಗಡಿ ಹೆಸರು ಬಂದು ಯಶ್ ಇಮಿಟೇಷನ್ ಜ್ಯುವೆಲರಿ ಅಂತ. ನಮ್ಮಲ್ಲಿ ಪ್ರತಿಯೊಂದು ಎಲ್ಲ ಥರದ ಜ್ಯುವೆಲರಿ ಐಟಮ್ಸ್ ಸಿಗುತ್ತೆ. ಅಂದರೆ ಯಾವ ಥರ ಅಂದರೆ ಒನ್ ಟಚ್ ಗೋಲ್ಡ್ ಅಂತ, ಅಂದರೆ ಒನ್ ಟಚ್ ಗೋಲ್ಡ್ ಆದರೂ ಒನ್ ಗ್ರಾಮ್ ಗೋಲ್ಡು ಅದೆಲ್ಲ ಸೇಮ್, ಎಲ್ಲ ಒಂದೇ ಥರನೇ. ಎಲ್ಲ ಪ್ರತಿಯೊಂದು ಎಲ್ಲ ಮದುವೆ ಫಂಕ್ಷನ್ಸು ಪ್ರತಿಯೊಂದಕ್ಕೂ ನಮ್ಮಲ್ಲಿ ಬಾಡಿಗೆ ಕೊಡ್ತೀವಿ.
ಹೇಳ್ತಾಳೆ ಸ್ವಲ್ಪ ಹೇಳ್ತಾಳೆ, ನಾನೇ
ಆಮೇಲೆ ಎಲ್ಲ ಪ್ರತಿಯೊಂದು ಐಟಮ್ಸ್ ಎಲ್ಲ ನಿಮಗೆ six year six months one year warranty ಇರುತ್ತೆ. ಬ್ಲ್ಯಾಕ್ ಆಗಲ್ಲ, ಚೆನ್ನಾಗಿರುತ್ತೆ, ಮೆಟೀರಿಯಲ್ ಎಲ್ಲ ಚೆನ್ನಾಗಿದೆ. ಬನ್ನಿ, ಎಲ್ಲ ಥರದ್ದು ಸಿಗುತ್ತೆ.
ಸರಿ.
ಅಂದರೆ ಇವಾಗ ನಮ್ಮ ಹತ್ರ ಏನೋ ಐಟಮ್ ಒಂದು ಟೆನ್ ತೌಸಂಡ್ ಖರೀದಿ ಮಾಡ್ತಾರೆ ಅಂದರೆ ಹತ್ತು ಸಾವಿರ ರೂಪಾಯಿ ಐಟಮಿಗೆ ನಾವು ಒಂದು ಎರಡು ಸಾವಿರ ರೂಪಾಯಿ ನಾವು ಫ್ರೀಯಾಗಿ ಐಟಮ್ ಕೊಡ್ತೀವಿ, ಫ್ರೀಯಾಗಿ ಐಟಮ್.
Okay okay
ಅಥವಾ ಅವ್ರದ್ದು ಆಗಿರೋ ಅಮೌಂಟಲ್ಲಿ ಹತ್ತು ಸಾವಿರ ಆಗಿದ್ದರೆ ಹತ್ತು ಸಾವಿರದಲ್ಲಿ ಒಂದು ಎರಡು ಸಾವಿರ ರೂಪಾಯಿ ಕನ್ಸೆಷನ್ ಇರುತ್ತೆ ಆ ಥರ. ಆಮೇಲೆ ಇಲ್ಲ ಒಂದು ಒಬ್ರೊಬ್ರು ಎಲ್ಲರೂ ಹತ್ತು ಸಾವಿರನೇ ಇಪ್ಪತ್ತು ಸಾವಿರನೇ ತಗೊಳಲ್ಲ, ಒಂದು ಐನೂರು ಮುನ್ನೂರು ಆ ಥರ ತೊಗೊತಾರೆ. ಈಗ ಐನೂರು ರೂಪಾಯಿ ತೊಗೊಂಡ್ರು ಅಂದರೆ ಅವರಿಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಓಕೆ.
ಆಮೇಲೆ ಸಿಕ್ಸ್ ಇನ್ ಸಿಕ್ಸ್ ಮಂತ್ಸಿಂದ ಒನ್ ಇಯರ್ವರೆಗೂ ವಾರಂಟಿ ಇರುತ್ತೆ, ಬ್ಲ್ಯಾಕ್ ಆಗಲ್ಲ. ಇನ್ ಕೇಸ್ ಆಫ್ ಬ್ಲ್ಯಾಕ್ ಆದರೂ ನಾವು ರಿಟರ್ನ್ ಇದನ್ನು ಮಾಡಿಕೊಡ್ತೀವಿ, ಎಕ್ಸ್ಚೇಂಜ್ ಮಾಡ್ಕೊಂಡು ಕೊಡ್ತೀವಿ.
ಒಂದು ಸಲ ಆಗಲಿ, ಎರಡು ಸಲ ಆಗಲಿ, ಮೂರು ಸಲ ಆಗಲಿ ಹೆಚ್ಚು.
ರಿಟರ್ನ್ ಆ ಥರ ರಿಟರ್ನ್ ಏನು ಐಟಮ್ಸ್ ಇರಲ್ಲ, ಯಾವ ಮೆಟೀರಿಯಲ್ಲು ರಿಟರ್ನ್ ಇರಲ್ಲ, ಎಕ್ಸ್ಚೇಂಜ್ ಇರುತ್ತೆ, ಎಕ್ಸ್ಚೇಂಜ್ ಮಾಡ್ಕೊಂಡು ಕೊಡ್ತೀವಿ.
ಮತ್ತು ಬೇರೆ ಇನ್ನೇನು ನಿಮ್ಮ ನಿಮ್ಮ ಅಂಗಡಿಯಿಂದ ಸಜೆಷನ್ ಏನು?
ಮೇಡಮ್ ಸಜೆಷನ್ ಅಂದರೆ ಏನಿಲ್ಲ, ಇವಾಗ ಬಂಗಾರದ ರೇಟು ಜಾಸ್ತಿ ಆಗಿದೆ, ಎಲ್ಲರೂ ಪ್ರತಿಯೊಬ್ಬರು ಬಂಗಾರ ಯೂಸ್ ಮಾಡೋಕ್ಕಾಗಲ್ಲ.
ಹೌದು,
ಮಾಡ್ತಾರೆ, ಮಾಡೋರೇನು ಮಾಡೋದೇ ಅಂತೇನಿಲ್ಲ, ಬಟ್ ಎಲ್ಲ ಫಂಕ್ಷನ್ಗಳಲ್ಲಿ ಆ ಥರ ಬೇಕು ಅಂದರೆ ನಿಮಗೆ ಈಸಿಯಾಗಿ ಸಿಗುತ್ತೆ, ರೇಟ್ ಕಡಿಮೆಗಿರುತ್ತೆ. ಜೊತೆಗೆ ನಾವು ಬಾಡಿಗೆ ಕೊಡೋದ್ರಿಂದ ನಿಮಗೂ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ಬಾಡಿಗೆಗೂ ಕೊಡ್ತೀವಿ, ಮದುವೆಗಳಿಗೆಲ್ಲ ಬಾಡಿಗೆ ಕೊಡ್ತೀವಿ ಪ್ರತಿ.
ಮದುವೆಗಳಿಗೆಲ್ಲ ಬಾಡಿಗೆ ಕೊಡ್ತೀರಾ?
ಮೇಡಮ್ ಬಾಡಿಗೆ ಸೆಟ್
ಸೆಟ್ ಸೆಟ್ ಬಂದು ಎಷ್ಟು?
ಒಂದು ಫುಲ್ ಬಾಕ್ಸ್ ತಗೊಂಡ್ರೆ ಒಂದೂವರೆ ಸಾವಿರ ರೂಪಾಯಿ ಒಂದಿನಕ್ಕೆ.
ಫುಲ್ಲು ಸೆಟ್ ಮೇಲೆ ಇರುತ್ತೆ. ಸೆಟ್ಟು ಒಂದು ಸೆಟ್ಟು ಡಿಪೆಂಡ್ಸ್ ಅವ್ರ ಏರಿಯಾ ಮತ್ತು ಇದ್ರ ಮೇಲೆ.
ಓಕೆ,
ಪ್ರತಿಯೊಬ್ರಿಗೂ ಇದು ಮಾಡೋಕೆ ನಮಗೆ ಪರಿಚಯ ಇರೋರು ಅಥವಾ ಅವ್ರಿಗೆ ಪರಿಚಯ ಇರೋರು, ಹಂಗೆ ಡಿಪೆಂಡ್ಸ್ ಚೈನ್ ಲಿಂಕ್ ಮೇಲೆ ನಾವು ನೋಡ್ಕೊಂಡು ಕೊಡ್ತೀವಿ ಮೇಡಮ್. ಅದು
ಸೆಟ್ ಏನಾದರೂ ತೋರಿಸ್ತೀರಾ?
ಹ್ಞೂ, ತೋರಿಸು.
ಇದೆ ಮೇಡಮ್, ತೋರಿಸ್ಕೊಡಿ
ತೋರಿಸಿ.
ಈ ಥರ ಇದು ಇದು ಜೋಡಿಸಿ ಇದು ಮಾಡಿ.
ನೋಡಿ ಮೇಡಮ್. ನಮ್ಮ ಹತ್ರ ಸರಗಳು ಸಿಗುತ್ತೆ ಈ ಟೈಪು ಎಲ್ಲ ಥರ ಸರಗಳು, ಮುತ್ತಿನ ಸರಗಳು ಸರಿನಾ?
ಮುತ್ತಿನ
ಇದು ನೋಡಿ, ನಿಮಗೆಲ್ಲ ಬರೀ ಐನೂರು ರೂಪಾಯಿ, ಆರುನೂರು ರೂಪಾಯಿ ಆ ರೇಟಿಗೆಲ್ಲ ಸಿಗ್ತವೆ ನಿಮಗೆ. ವಿತ್ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ನಿಮಗೆ. ಇವಾಗ ಫಾರ್ ಎಕ್ಸಾಂಪಲ್ ಎಂಟುನೂರು ರೂಪಾಯಿ, ಸಾವಿರ ರೂಪಾಯಿ ಇದ್ದರೆ ನಿಮಗೆ ಅದ್ರ ಮೇಲೆ ಮತ್ತೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ನಿಮಗೆ, ಸರಿನಾ? ನಿಮ್ಗೆ ಏನು ಬೇಕಾದ್ರೂ ತಗೊಳ್ಳಿ. ಒಂದು ಸಿಕ್ಸ್ ಟು ಸಿಕ್ಸ್ ಮಂತ್ಸಿಂದ ಒನ್ ಇಯರ್ ವಾರಂಟಿ ಕೊಡ್ತೀನಿ. ಏನೇ ಬ್ಲ್ಯಾಕ್ ಆಗಲಿ, ಏನೇ ಸಮಸ್ಯೆ ಇರಲಿ, ನಾವಿದ್ದೀವಿ, ನಾವು ನಿಮ್ಮ ಜೊತೆಗಿದ್ದೀವಿ, ನಾವು ನಿಮಗೆ ಫುಲ್ ಗ್ಯಾರಂಟಿಯಾಗಿರ್ತೀವಿ. ಬಿಟ್ಟರೆ ನಮಗೆ ಸರ ಇದು ಅಷ್ಟೇ ನಿಮಗೆ ಇವೆಲ್ಲ ನಿಮಗೆ ಒರಿಜಿನಲ್ ಇದ್ದಂಗೆ ಇದಾವೆ ನೋಡಿ. ಎಲ್ಲ ಒರಿಜಿನಲ್ ಕಾಣಿಸ್ದಂಗೆ ಕಾಣಿಸ್ತವೆ, ಬಟ್ ಇವ್ಯಾವು ಒರಿಜಿನಲ್ ಅಲ್ಲ. ಇದಕ್ಕೆಲ್ಲ ಅಷ್ಟೇ, ಇವೆಲ್ಲ ಐನೂರು ರೂಪಾಯಿ, ನಾನ್ನೂರು ರೂಪಾಯಿ, ಆರುನೂರು ರೂಪಾಯಿ, ಎಂಟುನೂರು ರೂಪಾಯಿ ರೇಂಜಿಗೆಲ್ಲ ಸಿಗುತ್ತೆ. ಪ್ರತಿಯೊಂದು ಏನು ಎಮ್ ಆರ್ ಪಿ ಇದೆ ಅದ್ರ ಮೇಲೆ ಈಗ ಐನೂರು ರೂಪಾಯಿ ಇದ್ದರೆ ನಿಮಗೆ ಎಲ್ಲದಕ್ಕೂ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ, ಸರಿನಾ? ಸಿಕ್ಸ್ ಮಂತ್ಸ್ ವಾರಂಟಿ ಇರುತ್ತೆ ಪ್ರತಿಯೊಂದು material. Six months one year black ಆದರೆ ಮಾತ್ರ ಇರುತ್ತೆ.
Singh ಸಿಂಗಲ್ ಎಳೆ, ಡಬಲ್ ಎಳೆ.
ಸಿಂಗಲ್ ಎಲೆ ಸರಗಳಿದಾವೆ, ಡಬಲ್ ಎಲೆ ಸರಗಳಿದಾವೆ. ಆಮೇಲೆ ಏನು ಮದುವೆ ಆ ಥರ ಏನೋ ಬೇಕಾದರೆ ತಾಳಿಗಳು ಬೇಕಾ, ತಾಳಿಗಳು ಸಿಗುತ್ತೆ. ನೋಡಿ, ನಮ್ಮ ಹತ್ರ ವಾಲೆಗಳಿದೆ, ವಾಲೆಗಳು ಸಿಗ್ತವೆ.
ಇಲ್ಲಿ ಉಂಗುರ,
ಜುಮ್ಕೆಗಳು ಜುಮ್ಕೆಗಳು ಹೆಣ್ಮಕ್ಳಿಗೆ ಭಾರಿ ಇಷ್ಟ. ಎಲ್ಲ ಥರದ ಕ್ವಾಲಿಟಿ, ಎಲ್ಲ ಥರದ ಕಲರ್ಸ್ಗಳು ನಾವು ಇದು ಮಾಡಿದ್ದೀವಿ. ಅವ್ರಿಗೆ ಬೇಕಾಗಿರೋ ಥರ ಮ್ಯಾಚಿಂಗ್ ಮ್ಯಾಚಿಂಗ್ ಆಗೋ ಥರನೇ ಇದು ಮಾಡಿದ್ದೀವಿ. ಅವರ ಸೀರೆಗಳಿಗೆ ಬೇಕಾಗಿರೋ ಮ್ಯಾಚಿಂಗ್ ಎಲ್ಲ ತಗೋಬೋದು.
ಉಂಗುರಗಳಿದ್ದಾವೆ.
ಅದಕ್ಕೆ ಮತ್ತೆ ಉಂಗುರಗಳು ನೋಡಿ, ಎಲ್ಲ ಉಂಗುರಗಳು ಸಿಗುತ್ತೆ ನಮ್ಮ ಹತ್ರ ಪ್ರತಿಯೊಂದು.
ಒಂದು ಹತ್ತು ವರ್ಷ ಹೋದರೂ ಬ್ಲಾಕ್ ಆಗಲ್ಲ.
ನೋಡಿ, ಮತ್ತೆ ಇವು ಅಷ್ಟೇ, ಎಲ್ಲ ಅಷ್ಟೇ ಉಂಗುರಗಳಿದೆ, ಸರಗಳಿದೆ. ನೋಡಿ, ಜುಮ್ಕಿ, ಫ್ಯಾನ್ಸಿ ಫ್ಯಾನ್ಸಿ ಜುಮ್ಕಿಗಳಿದೆ, ಓಲೆಗಳಿದೆ, ಫ್ಯಾನ್ಸಿ ಇವೆಲ್ಲ ಫ್ಯಾನ್ಸಿ ಮೆಟೀರಿಯಲ್ಲು.
ಓಲೆ ಜುಮ್ಕಿ
ನೀವು ಇದೇ ಒಂದು ಮೆಟೀರಿಯಲ್ಲು ಗೋಲ್ಡ್ ಗೋಲ್ಡಲ್ಲಿ ಮಾಡಬೇಕು ಅಂತ ಅಂದರೆ ನಿಮಗೆ ಗೋಲ್ಡಲ್ಲಿ ಕಾಸ್ಟ್ಲಿ ಆಗುತ್ತೆ. ಅದ್ರ ಬದಲು ನೀವು ಆರಾಮ್ಸೆ ಯೂಸ್ ಮಾಡ್ಕೋಬೋದು. ಕಳ್ತನ ಕಾಟ ಆ ಥರ ಏನೂ ಇರಲ್ಲ. ಆರಾಮ್ಸೆ ಯಾವ ಹೆಣ್ಮಕ್ಳು ಹೆಂಗೆ ಬೇಕಾದ್ರೂ ಹಾಕೊಂಡು ಆರಾಮ್ಸೆ ಓಡಾಡ್ಬೋದು.
ಯೂಸ್ ಮಾಡಿ.
ಇದು ನೋಡಿ, ಇದು ಅಷ್ಟೇ, ಎಲ್ಲ ಪೂರ್ತಿ ಎಲ್ಲ ವಾರಂಟಿ ಮೆಟೀರಿಯಲ್ಸ್, ಎಲ್ಲ one year six months warranty material ಇರ್ತದೆ. ನೋಡಿ, ಈ ಥರ ದಪ್ಪ ಚೈನ್ಗಳು ಗಂಡು ಮಕ್ಕಳು ಹಾಕೋಬೋದು, ಹೆಣ್ಮಕ್ಳು ಹಾಕೋಬೋದು, ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ. ಸಣ್ಣ ಮಕ್ಳಿಗೆ ಸಮೇತ ಹಾಕ್ಬೋದು. ಆಟ ಆಡ್ತಿರ್ತಾರೆ ಸಣ್ಣ ಮಕ್ಕಳು, ಹೊರಗಡೆ ಎಲ್ಲ ಕಳಿಸ್ತಾರೆ, ಎಲ್ಲ ಬಂಗಾರದವೆಲ್ಲ ಕಳ್ಸೋಕ್ಕಾಗಲ್ಲ.
ಡಬಲ್ ಎಳೆ, ಸಿಂಗಲ್ ಎಳೆ,
ಈ ಥರ ಆರಾಮ್ಸೆ ಯೂಸ್ ಮಾಡ್ಬೋದು ಫ್ರೆಂಡ್ಸ್, ಏನು ವ್ಯತ್ಯಾಸ ಇರಲ್ಲ. ನೋಡಿ, ಎಲ್ಲ ಥರ ಸಿಗುತ್ತೆ ನಮ್ಮ ಹತ್ರ. ಎಲ್ಲ ಚೈನ್ಗಳು, ಸರ ಏನು ಬೇಕಾದ್ರೂ ಸಿಗುತ್ತೆ.
ಎರಡೆಳೆ, ಎರಡೆಳೆ, ಇದು ಸಿಂಗಲ್ ಎಳೆ,
ಮತ್ತೆ ನೋಡಿ, ಎರ ಎರಡು ಎಳೆ ಸರ ಸಿಗುತ್ತೆ ನೋಡಿ, ಸಿಂಗಲ್ ಎಳೆ ಸರ ಸಿಗುತ್ತೆ.
ಇದು ಬ್ಲ್ಯಾಕ್ ಮಣಿ,
ಯಾರು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ನೋಡಿ, ಬ್ಲ್ಯಾಕ್ ಮನಿ ಅಜ್ಜಿಗಳು, ಇವಾಗ ನೋಡಿ ಅಜ್ಜಿ ಅವರೆಲ್ಲ ಫುಲ್ಲು ವಯಸ್ಸಾಗಿರ್ತಾರೆ, ಅಂಥವ್ರಿಗೆ ನೀವು ಬಂಗಾರದವೆಲ್ಲ ಮಾಡಿ ಕಳಿಸ್ತೀರಾ, ಎಲ್ಲ ಹೊರಗಡೆ ಓಡಾಡ್ತಿರ್ತಾರೆ, ಯಾರನ್ನ ಕಳ್ತನ ಗಿಳ್ತನ ಆದರೆ ನಿಮ್ಗೆ ಸಮಸ್ಯೆ.
ವೈಟ್ ಮಣಿ.
ಈ ಥರ ಆರಾಮ್ಸೆ ಯೂಸ್ ಮಾಡ್ಬೋದು, ರಿಸ್ಕ್ ಇರಲ್ಲ.
ನೋಡಿ, ಮುತ್ತಿನ ಸರ ಇವೆಲ್ಲ ಆಲ್ಮೋಸ್ಟ್ ಅಲ್ಲಿ ಲೇಡೀಸ್ ಲೇಡೀಸ್ ಆ್ಯಂಡ್ ಜೆಂಟ್ಸ್ ಎರಡು ಥರನೂ ಇದೆ ನಮ್ಮ ಹತ್ರ. All over life. ಮತ್ತು ನಾವು ಬಾಡಿಗೆ ಸಮೇತ ಕೊಡ್ತೀವಿ.
ಮದುವೆ ಸರ್,
ಬಾಡಿಗೆ ಕೊಡೋದಕ್ಕೆ ನೋಡಿ ಪ್ರತಿಯೊಂದು ಸಿಗುತ್ತೆ ನಮ್ಮ ಹತ್ರ. ಮದುವೆ ಸೆಟ್ಟು, ಫಂಕ್ಷನ್ಗಳಿಗೆ
ಫಂಕ್ಷನ್ಗಳು.
ಸ್ವಲ್ಪ
ಫಂಕ್ಷನಿಗೆ ಮದುವೆ ಸೆಟ್ ಎಲ್ಲ ಸಿಗುತ್ತೆ. ಯಾ ಫಂಕ್ಷನ್ ನೀವು one day, two days, three days ಎಷ್ಟು ದಿನ ಬೇಕಾದ್ರೂ ನೀವು ತಗೋಬೋದು. ನೋಡಿ ನೋಡಿ ಫ್ರೆಂಡ್ಸ್, ಇದು ಸಿಂಗಲ್ ಹಾರ ಹಾರ ಇದು ಅಷ್ಟೇ ಫಂಕ್ಷನ್ಗಳಿಗೆ ಯೂಸ್ ಮಾಡ್ಬೋದು, ನಾರ್ಮಲ್ಲು ಹಾಕೋಬೋದು. ಫಂಕ್ಷನ್ಗಳಿಗೆಲ್ಲ ನಿಮಗೆ ಫುಲ್ ಖರೀದಿ ಮಾಡಬೇಕು ಅಂದರೆ ಇವಾಗ ನೋಡಿ ಇದೊಂದು ಮೂರು ಸಾವಿರ ಚಿಲ್ಲರೆ ಆ ಥರ.
ಅಂದರೆ ಅಂದರೆ ಎಷ್ಟು ಕೊಡ್ತೀರಾ?
ಒನ್ ಡೇ ಆದರೆ ಒಂದೂವರೆ, ಎರಡು ಸಾವಿರ, ಮೂರು ಸಾವಿರ ಆ ಥರ ಇರುತ್ತೆ ಮೇಡಮ್ ಬಾಡಿಗೆ.
Okay,
ಬಾಡಿಗೆ ಇದೊಂದೇ ಅಲ್ಲ, ಬಾಡಿಗೆ ಅಂದರೆ ಇವಾಗ ನೋಡಿ ಈಗ ಏನಾಗುತ್ತೆ, ಇವಾಗ ನಾನು ಇಷ್ಟೋ ತನಕ ಹೇಳ್ದೆ ನಿಮಗೆ ನಾಲ್ಕೂವರೆ ಐದು ಸಾವಿರಕ್ಕೆಲ್ಲ ಹೊಸ ಸಿಗುತ್ತೆ ಅಂತ.
full set.
ಇದಕ್ಕೆ ಒಂದೂವರೆ ಸಾವಿರನೇ ಬಾಡಿಗೆ ಅವ್ರು ತಗೊಂತಾರೆ ಅಂದರೆ ನಾವು ಹೊಸದೇ ಖರೀದಿ ಮಾಡ್ಬೋದು ಅಂತ ಅವ್ರಿಗೆ ಮೈಂಡ್ ಸೆಟ್ ಇರುತ್ತೆ. ಇದೊಂದೇ ಅಲ್ಲ, ಅದಕ್ಕೆ ನಿಮ್ಗೆ ಏನಾಗುತ್ತೆ, ಇದೊಂದೇ ಯಾರು ಯೂಸ್ ಮಾಡಲ್ಲ. ಇದಕ್ಕೆ ಬೇಕಾಗಿರೋದು ವಾಲೆ ತಗೊಂತಾರೆ, ಜುಮ್ಕಿಗಳು ತಗೊಂತಾರೆ, ಸೊಂಟದ ಪಟ್ಟಿ ತಗೊಂತಾರೆ, ಎಲ್ಲ ಸೇರಿಸಿ ನಿಮಗೆ ಬಾಡಿಗೆ ರೆಂಟ್ ಇರುತ್ತೆ.
Okay,
ನೋಡಿ ಈ ಥರ ಫಂಕ್ಷನ್ಗಳಿಗೆ ಹಾಕೋಳಕ್ಕೆ, ಸಣ್ಣ ಮಕ್ಕಳು ಸ್ಕೂಲ್ಗಳು ಫಂಕ್ಷನ್ಗಳಿಗೆ. ಇದು ನೋಡಿ ಹೆಂಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಇದು.
ನೆಕ್ಸ್ಟ್ ಐಟಮ್ ನೀವು ಮೂವ್ ಆಗೋಣ ಅಣ್ಣ.
ಹಾಂ ಮೇಡಮ್ ನೋಡಿ ನಮ್ಮ ಹತ್ರ ಎಲ್ಲ ಬ್ಯಾಂಗಲ್ಸ್ ಎಲ್ಲ ಎಲ್ಲ ಥರದ ಬ್ಯಾಂಗಲ್ಸ್ ಸಿಗ್ತವೆ. ಸಣ್ಣ ಮಕ್ಳಿಗೂ ದೊಡ್ಡ ಮಕ್ಕಳು ದೊಡ್ಡವ್ರಿಗೂ ಎಲ್ಲರಿಗೂ ಸಿಗುತ್ತೆ ಬ್ಯಾಂಗಲ್ಸು. ಇದು ಅಷ್ಟೇ, ಈ ಬ್ಯಾಂಗಲ್ಸ್ ಸಮೇತ ಸೇಮ್ ಅದೇ ಥರನೇ ಸಿಕ್ಸ್ ಮಂತ್ಸ್ ಒನ್ ಇಯರ್ ಎಲ್ಲ ವಾರಂಟಿ ಇರ್ತವೆ. ಪ್ರತಿಯೊಂದು ಅಷ್ಟೇ ನೋಡಿ, ಎಲ್ಲ ಬ್ಯಾಂಗಲ್ಸು ಸಿಗುತ್ತೆ.
ಸಿಂಗಲ್ ಇದು ತಗೊಂಡ್ರೆ ಡಾಲರ್ ತಗೋಬೇಕು.
ಮತ್ತೆ ಅಣ್ಣ ಅಡ್ರೆಸ್ ಎಲ್ಲ ಕೇಳಿದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಏನ್ರಿ ಅಕ್ಕ, ಇದು ಸಿಂಗಲ್ ಚೈನ್ ತಗೊಂಡ್ರೆ ಡಾಲರ್ ತಗೋಬೇಕು.
ನಮ್ಮದು ಶಿರಾದಲ್ಲಿ ಬರುತ್ತೆ ಮೇಡಮ್.
ಡಾಲರ್ ಅದು ಸಟ್ಟೆ ಬರೋದಿಲ್ವಾ ಅದು?
ಶಿರಾದಲ್ಲಿ ಜ್ಯೋತಿ ನಗರ, Amarapura main road, Sai Chiru Agrotech ಅಂಗಡಿ ಎದುರುಗಡೆ ಇದೆ ನಮ್ಮ ಅಂಗಡಿ.
set ಅಂದ್ರೆ ನೆಕ್ಲೆಸ್ ತಟ್ಟೆ
ಬೆಳಗ್ಗೆ ಹನ್ನೊಂದು ಗಂಟೆಗೆ ಓಪನ್ ಆಗುತ್ತೆ, ಸಾಯಂಕಾಲ ಆರೂವರೆ ಏಳು ಗಂಟೆವರೆಗೂ ಓಪನ್ ಇರುತ್ತೆ.
ಮೊಬೈಲ್ ನಂಬರ್ ಏನಾದರೂ ಅವೈಲೇಬಲ್ ಇದೆಯಾ ನಿಮ್ಮ ಹತ್ರ?
ಮೊಬೈಲ್ ನಂಬರ್ ನಾನು ಡಿಸ್ಕ್ರಿಪ್ಷನಾಗ ಇದು ಮಾಡೋಣ ಕೊಡ್ತೀನಿ, ಮೊಬೈಲ್ ನಂಬರ್ ಕಾಂಟ್ಯಾಕ್ಟ್ಸ್ ಎಲ್ಲ ಕೊಡ್ತೀನಿ.
ಓಕೆ,
ನೀವು ಯಾವ ಊರಿಗೆ ಬೇಕಾದ್ರೂ ಕಳಿಸ್ಕೊಡ್ತೀವಿ, ಇಲ್ಲೇ ಆ ಥರ ಏನಿಲ್ಲ. ನಮಗೆ ನಿಮ್ಗೆ ಏನು ಬೇಕು ಅಂದರೆ ನಾವು ಫೋಟೋಸ್ ಕಳಿಸ್ತೀವಿ ನೋಡಿ, ನಿಮಗೆ ಯಾವ
ಲಾಂಗ್ ಬೇಕಾ? ಲಾಂಗ್ ಲಾಂಗ್ ತುಂಬಾ ಲಾಂಗ್
ಮತ್ತೆ
ಡಿಸೈನ್ಸ್ ಇಷ್ಟ
ಬೇಡ,
ಹೊಸ ಹೊಸ ಐಟಮ್ ಬರುತ್ತಲ್ಲ ಅಣ್ಣ,
ಆಗುತ್ತೋ ನೋಡಿ ಇದು ಮಾಡಿ ಬರುತ್ತೆ
ಸ್ವಲ್ಪ ಮೀಡಿಯಂ
ಅವಾಗಲೂ ಕೂಡ ಕಳಿಸ್ತೀರಲ್ಲ?
ಮೇಡಮ್, ಖಂಡಿತ ಮೇಡಮ್ ಬರುತ್ತೆ, ಪ್ರತಿಯೊಂದು ಕಳಿಸ್ಕೊಡ್ತೀವಿ.
ಬೇಡ, ಲಾಂಗ್ ಏನು ಬೇಡ.
ಎಲ್ಲಿಗೆ ಬೇಕಾದ್ರೂ ಕಳಿಸ್ಕೊಡ್ತೀವಿ. ಪೇಮೆಂಟ್ಸ್ ಆನ್ಲೈನ್ ಪ್ಲೇ ಪೇಮೆಂಟ್ ಮಾಡಿದ್ರೆ ಆಯಿತು, ನಾವು ನಿಮಗೆ ಮೆಟೀರಿಯಲ್ ಕಳಿಸ್ಕೊಡ್ತೀವಿ. Okay,
ನೋಡಿ ನೋಡಿ.
Thank you.
thank you, thank you ಎಲ್ಲರಿಗೂ thank you.
ನೋಡಿದ್ರಲ್ಲ ಫ್ರೆಂಡ್ಸ್, ಒಡವೆನೆಲ್ಲ ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆಗಿದ್ದಲ್ಲಿ ಶಿರಾ ಸುತ್ತಮುತ್ತ ಯಾರಿದ್ದೀರಾ ಅಥವಾ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ನಿಮಗೆ ಬೇಕಂದರೆ ವಿಸಿಟ್ ಮಾಡ್ಬೋದು ಈ ಅಂಗಡಿಗೆ. ಇದು ಬಂದು ಆಲ್ರೆಡಿ ಹೇಳಿದ್ದೀನಿ ನಾನು ಎಲ್ಲಿದೆ ಅಂತ. ಮತ್ತು ಅಣ್ಣ ಕೂಡ
ಕನ್ಸೆಷನ್ ಇದೆ ಅಂತ ಹೇಳಿದ್ರಲ್ಲ, ಹಂಗಾಗಿ ನಿಮ್ಗೆ ಇಷ್ಟ ಆಗಿದರೆ ನಿಮ್ಗೆ ಯಾವ ಒಡವೆ ಬೇಕು ಅದಿಷ್ಟ ಆಗಿದರೆ ಕನ್ಸೆಷನ್ ಕೂಡ ಮಾಡಿಕೊಡ್ತಾರೆ. ಬನ್ನಿ, ಹಾಗಿದ್ರೆ ತಡ ಯಾಕೆ?
ಸೊ ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಮೂಲಕ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.